ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯಶರಣರಿಗೆ ಶರಣು ಶರಣಾರ್ಥಿಗಳು. ದೇವನಲ್ಲಿ ಮೊರೆ, ಅಕ್ಕಮಹಾದೇವಿಯವರ ವಚನ. ಮೂಲಾಧಾರದ ಬೇರ ಮೆಟ್ಟಿ ಭೂಮಂಡಲವನ್ನೇರಿದೆ, ಆಧಾರ ಬೇರ ಹಿಡಿದು ಐಕ್ಯದ ತುದಿಯ ಸೇರಿದೆ, ವೈರಾಗ್ಯದ ಸೋಪಾನದಿಂದ ಶ್ರೀ ಪರ್ವತವನೇರಿದೆ, ಕೈಹಿಡಿದು ತೆಗೆದುಕೊಳ್ಳಿ ಶ್ರೀ ಚನ್ನಮಲ್ಲಿಕಾರ್ಜುನ. ಪರಮಾತ್ಮನೇ, ನಿಮ್ಮ ಆಜ್ಞೆಯಂತೆ ಭೂಮಿಗೆ ಬಿದ್ದೆನು, ನಿನ್ನ ಧ್ಯಾನದಿಂದ ಬಿಡುಗಡೆಯಾಗಿ ಐಕ್ಯವನ್ನು ಹೊಂದಿದೆನು, ವೈರಾಗ್ಯದ ಮೆಟ್ಟಲು ಹತ್ತಿ ಪರಮಾತ್ಮನ ಸಾನ್ನಿಧ್ಯಕ್ಕೆ ಹಂಬಲಿಸುವೆನು, ಕೃಪೆ ಮಾಡಿ ನೀಡಿ ನನ್ನನ್ನು ಅಪ್ಪಿಕೊಳ್ಳು. ಇನ್ನೊಂದು ವಚನ ನೋಡೋಣ. ಸ್ವಯಂ ಲಿಂಗ. ಅಂಗಲಿಂಗವ ಭೇದಿಸಿ ಅಂಗಲಿಂಗದೊಳಾಯಿತು, ಮನಲಿಂಗವ ಭೇದಿಸಿ ಭಾವಲಿಂಗದೊಳಾಯಿತು. ಚನ್ನಮಲ್ಲಿಕಾರ್ಜುನ, ನಿಮ್ಮೊಲುಮೆ ಸಂಗದಲ್ಲಿದ್ದು ಸ್ವಯಂ ಲಿಂಗಿಯಾದೆನು. ತನು ಹಾಗೂ ಮನಸ್ಸು ಅಂತರಂಗ ಶುದ್ಧಿಯಿಂದ ಲಿಂಗಾಂಗ ಸಾಮರಸ್ಯವನ್ನು ಪಡೆಯಬೇಕು. ಚನ್ನಮಲ್ಲಿಕಾರ್ಜುನನನ್ನೇ ನಾನು ಮನಃಪೂರ್ವಕವಾಗಿ ಒಪ್ಪಿಕೊಂಡಿದ್ದರಿಂದ ಆತ್ಮಾನಂದ ಪೂರ್ಣಳಾದೆನು. ಶರಣು ಶರಣಾರ್ಥಿಗಳು.